Sir, ಇವಾಗ lalbagh ಅಲ್ಲಿ ಫೋಟೋಶೂಟ್ಗೆ ಅವಕಾಶವನ್ನ ಕೊಡಿ ಅನ್ನೋದು ಸಾಕಷ್ಟು ಜನರ ಡಿಮ್ಯಾಂಡು.
ಹೌದು
prewedding ಫೋಟೋಶೂಟು ಈಗ ಏನೇನೋ ಮಾಡ್ತಾರಲ್ಲ sir, wedding photoshoot, maternity photoshoot ಅಂತೆಲ್ಲ.
ಹೌದು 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 ಹ್ಞೂ
ಸೊ ಫೋಟೋಶೂಟ್ಗೆ ಅವಕಾಶ ಕೊಡಿ ಅಂತ ಸಾಕಷ್ಟು ಮನವಿಗಳು ಬಂದಿರುತ್ತೆ.
ಹೌದು.
ಅದೇನಾದ್ರು ಚಾನ್ಸ್ ಇದೆಯಾ ಅಥವಾ ಬೇಡವೇ ಬೇಡ, ಪ್ರಕೃತಿ ಸೌಂದರ್ಯ ಹಾಳಾಗತ್ತೆ ಅಂತ ಸ್ಟಾಪ್ ಮಾಡ್ಬಿಟ್ಟಿದ್ದೀರಾ?
ಅಂದರೆ ಪ್ರಮುಖವಾಗಿ ನೋಡಿ ಮೇಡಮ್, ಇದು ಜೀವ ವೈವಿಧ್ಯತೆ ತಾಣ ಆಗಿರೋದ್ರಿಂದ ಹಿಂದೆ ಇಲ್ಲಿ ಫಿಲ್ಮ್ ಶೂಟಿಂಗ್ ಇತ್ತು, ಸರ್ಕಾರ ಅದನ್ನು ಬ್ಯಾನ್ ಮಾಡಿದೆ.
<laughs> ಓ ಎಸ್.
ಮತ್ತು ಉಳಿದಂತೆ ಫೋಟೋ ಶೂಟ್ ಮಾಡಿದಾಗ ಇಲ್ಲಿ ಭಾಳಷ್ಟು ಜನ ಸಾರ್ವಜನಿಕರು, ಕುಟುಂಬಸ್ಥರು ಬಂದಂತಹ ಮುಜುಗರ ತರ್ತಕ್ಕಂಥ ರೀತಿಯಲ್ಲಿ ಫೋಟೋ ಶೂಟ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಜೇನುಗಳಿದೆ. ಏನಾದರೂ ಫೋಟೋ ಶೂಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಫ್ಲ್ಯಾಶ್ ಹೋಯ್ತು ಅಂದರೆ ಜೇನುಗಳು ಅಗ್ರೆಸಿವ್ ಆಗಿ ಇರ್ತಕ್ಕಂಥವ್ರಿಗೆಲ್ಲ ಅಟ್ಯಾಕ್ ಮಾಡುತ್ತೆ.
ಹ್ಮ್ ಓ ಹ್ಮ್ ಹ್ಮ್ ಹ್ಮ್
ಇವೆಲ್ಲ ದುಷ್ಪರಿಣಾಮ ಇರೋದ್ರಿಂದ ಅಂಥದಕ್ಕೆಲ್ಲ ಕಡಿವಾಣ ಹಾಕಿದ್ವಿ. ಮತ್ತು ಈಗ ನಾವು ಯಾವುದನ್ನ ಮಾಡ್ಬೋದು ಯಾವುದನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಸವಿವರವಾಗಿ ಚರ್ಚೆ ಮಾಡಿ ಇದಕ್ಕೆ ಪ್ರತ್ಯೇಕವಾದಂಥ ಒಂದು ಸರ್ಕಾರಿ ಆದೇಶ ಹೊರಡಿಸ್ಲಿಕ್ಕೆ ಪರಿಣಿತರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಕರೆದಿದ್ದೀವಿ ಮೇಡಮ್.
ಹ್ಮ್ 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 ಓಕೆ.
ಅದರೊಳಗಡೆ ಖಂಡಿತ ನಾವು ಈಗ ಪರಿಸರ ಪೂರಕವಾಗಿ ಫೋಟೋಗ್ರಫಿ ಮಾಡ್ತಕ್ಕಂಥವ್ರಿಗೆ ಅವಕಾಶ ಕಲ್ಪಿಸ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಅನ್ನು ಕ್ರಿಯೇಟ್ ಮಾಡ್ತೀವಿ.
ಹ್ಮ್ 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 ಆದ್ರೆ ಎಲ್ಲೂ ಕೂಡ ಪ್ರಕೃತಿ ಸೌಂದರ್ಯಕ್ಕೆ ಹಾಳಾಗ್ಬಾರ್ದು, ಪ್ರಾಣಿ ಪಕ್ಷಿಗಳಿಗೆ ಹಾನಿ ಆಗ್ಬಾರ್ದು, ಆಮೇಲೆ ಪಬ್ಲಿಕ್ ಡಿಸ್ಟರ್ಬ್ ಆಗ್ಬಾರ್ದು, ಆ ರೀತಿ ಇದ್ರೆ.
ಖಂಡಿತ, ಎಸ್, 100% ಈ ಒಂದು ಸೂತ್ರವನ್ನು ಇಟ್ಕೊಂಡು ನಾವು ಅವರಿಗೆ ಬೇರೆಯವರಿಗೆ ಅನುಮತಿ ಕೊಡಲಿಕ್ಕೆ ಖಂಡಿತ ಮುಕ್ತವಾಗಿದ್ದೀವಿ.
ಹ್ಮ್ ಹ್ಮ್ ಓಕೆ. <laughs> ಯಾಕಂದ್ರೆ ಇವಾಗಂತೂ ಪ್ರೀ ವೆಡ್ಡಿಂಗ್ ಶೂಟ್ ಅನ್ನೋದೆಲ್ಲ ಫುಲ್ ಟ್ರೆಂಡ್ ಆಗ್ಬಿಟ್ಟಿದೆ, ಬರ್ತ್ಡೇ ಶೂಟ್ಸ್ ಎಲ್ಲ.
ಹೌದು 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 ಹೌದು,
lalbagh ಅನ್ನೋ ಒಂದು ಜಾಗ ಸಿಕ್ಬಿಟ್ರೆ ಸಾಕು, ಎಲ್ರು ಬಂದ್ಬಿಡ್ತಾರೆ.
ಖಂಡಿತ, ಹೌದು ಹೌದು.
ಹಾಗಾಗಿ ಸುಮಾರು ನಿಮ್ಗೂ ಬಂದಿರ್ಬೇಕಲ್ಲ ಸರ್ ಡಿಮ್ಯಾಂಡ್ಸು?
ಅದು ತುಂಬ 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 ಬರುತ್ತೆ. ಬಟ್ ಈಗ ಇತ್ತೀಚೆಗೆ ಅದನ್ನು ನಾವು ಕಠಿಣವಾಗಿ ಯಾವಾಗ ನಿರ್ಬಂಧ ಮಾಡಿದ್ದೀವಿ.
ಓಕೆ. ಹ್ಮ್
ಸೊ ಅವರು ಗೊತ್ತಿದೆ lalbagh ನಲ್ಲಿ ಬಿಡಲ್ಲ ಅಂತ ಬಹಳಷ್ಟು ಜನ ನಮ್ಮನ್ನು ಕೇಳೋದು ಬಿಟ್ಟಿದ್ದಾರೆ.
ಓಕೆ. <laughs>